ಅವರು ನಾನು ಸ್ವಲ್ಪ ಕ್ಲೋಸ್ ಆಗಿದ್ದೆ ಹಾಗಾಗ ಮೀಟ್ ಮಾಡಿ ಕಾಫಿ ಕುಡಿತಾ ಹಾರ್ಟೆ ಹೊಡಿಯೋದು ಒಂದಿನ ಸಾರ್ ಫೋನ್ ಮಾಡಿ ರಮೇಶ್ ಏನ್ ಮಾಡ್ತಿದ್ರಾ ಶೂಟಿಂಗ್ ಇದೆಯಾ ಇಲ್ಲ ಸರ್ ಶೂಟಿಂಗ್ ಇಲ್ಲ ಸರಿ ಬನ್ನಿ ನಾಲ್ಕು ಗಂಟೆಗೆ ಸುಮ್ಮನೆ ಕಾಫಿ ಕುಡಿಯೋಣ ಮಾತಾಡೋಣ ಸರಿ ಸರ್ ಆಮೇಲೆ ಆಮೇಲೆ ಸರ್ ಅದೇನು ಫಿಲಮ್ ರಿಲೀಸ್ ಆಗಿದೆ ಅಂತಲ್ಲ ನೋಡಿದ್ರ ಯಾವ್ದು ಸರ್ ಅದೊಂದು ಕನ್ನಡ ಫಿಲಮ್ ಸೂಪರ್ ಹಿಟ್ ಅಂತಲ್ಲಪ್ಪ ಹಾ ಹೌದು ಸರ್ ಹೌದು ಸರ್ ನಾನು ನೋಡಿಲ್ಲ ಸರ್ ಹಾ ಒಂದ್ ಕೆಲಸ ಮಾಡಿ ಆ ಫಿಲಮ್ ನೋಡ್ಬಿಟ್ಟು ಬನ್ನಿ ಅದ್ರ ಬಗ್ಗೆ ಮಾತಾಡೋಣ ಅಂದ್ರು ಇವ್ರು ಹೇಳಿದ್ರಲ್ಲ ಅಂದ್ಬಿಟ್ಟು ನಾನು ಅರ್ಜೆಂಟಾಗಿ ಥಿಯೇಟ್ರಿಗೆ ಹೋಗಿ ಆ ಫಿಲ್ಮ್ನ ನೋಡಿ ಸೂಪರ್ವಾಗಿತ್ತು ಫಿಲಮು ಸಾರ್ ಮನೆ ಕಾಫಿ ಕುಡಿತಾ ಇದೀನಿ ಹಾಂ ಹೆಂಗಿತ್ತು ಫಿಲಮು ಅಂದರು ಚೆನ್ನಾಗಿತ್ತು ಸರ್ ಏನು ಚೆನ್ನಾಗಿತ್ತು ಮ್ಯೂಸಿಕ್ ಸೂಪರ್ ಸರ್ ಆಮೇಲೆ ಡೈರೆಕ್ಷನ್ ತುಂಬ ಚೆನ್ನಾಗಿತ್ತು ಆಮೇಲೆ ಎಲ್ಲ ಚೆನ್ನಾಗಿದೆ ಸರ್ ಯಾರ ಹೊಸಬರೆಲ್ಲ ಮಾಡಿದಾರಂತೆ ಹೌದು ಸರ್ ಕೆಲವು ಹುಡುಗರೆಲ್ಲ ಮಾಡಿದ್ದಾರೆ ಚೆನ್ನಾಗಿ ಮಾಡಿದ ಸರ್ ಯಾರು ಚೆನ್ನಾಗಿ ಮಾಡಿರೋದು ಸರ್ ಒಬ್ಬ ಹುಡುಗ ಸರ್ ಅದನ್ನು ಧಾರವಾಡ ಆ್ಯಕ್ಸೆಂಟ್ ಇದೆ ಸರ್ ಆ ಹುಡುಗ ತುಂಬ ಚೆನ್ನಾಗಿ ಮಾಡಿದ್ದಾನೆ ಸರ್ ಹಾ ಯಾರು ಏನು ಅನಿರುದ್ ಸಮಿರುದ್ ಜತ್ಕರ್ ಸರ್ ಹಾ ಚೆನ್ನಾಗಿ ಮಾಡಿದಾರ ತುಂಬಾ ಚೆನ್ನಾಗ್ ಮಾಡಿದಾರೆ ಒಳ್ಳೆ ಭವಿಷ್ಯ ಸರ್ ಸೂಪರ್ ನಾನು ಕೇಳೋ ಪ್ರಶ್ನೆಗೆಲ್ಲ ಸಿನ್ಸಿಯರ್ ಆಗಿ ಇನ್ನೊಂದು ಸೊಟ್ಟಾಗಿ ಉತ್ತರ ಹೇಳ್ತಾ ಇದೀನಿ ಅವರು ಅವರ ಬಾವಿ ಅಳಿಯನ ಬಗ್ಗೆ ಡಾಟಾ ಕಲೆಕ್ಟ್ ಮಾಡ್ತಿದ್ದಾರೆ ಅಂತ ಆಮೇಲೆ ಗೊತ್ತಾಯ್ತು ನನಗೆ ಆಮೇಲೆ ಗೊತ್ತಾಯ್ತು ಕೀರ್ತಿ ಕೀರ್ತಿ ಇಸ್ ಹೋದಾಗಲ್ಲ ನನ್ಗೆ ವಿಷ್ಣು ಸರ್ ಕಾಸ್ಟ್ಯೂಮ್ಸ್ ಅಂದರೆ ಬಹಳ ಇಷ್ಟ ಅದನ್ನೆಲ್ಲ ಡಿಸೈನ್ ಮಾಡ್ತಿದ್ದು ಕೀರ್ತಿ ಕೀರ್ತಿ ಮದುವೆ ಆಗ್ತಿರೋ ಹುಡುಗ ಈ ಅನಿ ಆ ಚಿತ್ರ ಅನ್ನೋ ಚಿತ್ರದಲ್ಲಿ ಅದ್ಭುತವಾದ ಮಾಡಿದಂತ ರಿಮೆಂಬರ್ ದಟ್ ಅನಿ ಅವತ್ತಿಂದ ಅನಿರುದ್ಧ ಕೀರ್ತಿ ಅಂದೋ ವಂಡರ್ಫುಲ್ ಕಿಡ್ಸ್ ನಮ್ಮ ಜ್ಯೇಷ್ಠ ಶ್ಲೋಕ ಅವರೆಲ್ಲ ಬೆಳೆದಿರೋದನ್ನೆಲ್ಲ ಕಂಡ ನೋಡಿದೀನಿ ವಿಬಿನ್ ಫ್ರೆಂಡ್ಸ್ ಫಾರ್ ಸಚ್ ಅ ಲಾಂಗ್ ಲಾಂಗ್ ಟೈಮ್ ಇವತ್ತು ಅವರ ಈ ಶಫ್ ಚಿದಂಬರ ಟ್ರೈಲರ್ ರಿಲೀಸ್ ಮಾಡೋದು ಬಹಳ ಖುಷಿ ಆಗ್ತದೆ ಇನ್ನು ಬ್ಲಾಕ್ ಕಾಮಿಡಿ ಅಂತ ಹೇಳಿದ್ರು ನನಗೆ ಅನಿ ಟೈಮಿಂಗ್ ಬೈ ಗೊತ್ತಿದೆ ನಾನು ಅವರಿಗೆ ರಾಮ ಶ್ಯಾಮಾ ಬಾಮಾ ಡೈರೆಕ್ಟ್ ಮಾಡಿದೀನಿ ರಾಮ ಶ್ಯಾಮಾ ಬಾಮಾ ಡೈರೆಕ್ಟ್ ಮಾಡಿದಾಗ ಒಂದ್ ಕಡೆ ಕಮಲ್ ಹಾಸನ್ ಇನ್ನೊಂದು ಕಡೆ ಊರು ಈ ಕಡೆ ಶ್ರುತಿ ಇವ್ರ ಜೊತೆ ಎಲ್ಲ ಕ್ಲೈಮ್ಯಾಕ್ಸ್ ಮಾಡಬೇಕು ಸೊ ನನಗೆ ಬೇಕಾಗಿರೋ ಆಕ್ಟರ್ ಗೆ ಪರ್ಫೆಕ್ಟ್ ಕಾಮಿಡಿ ಟೈಮ್ ಇರಬೇಕು ಬಹಳ ನೀಟಾಗಿ ಮಾಡ್ಬೇಕು ಎಕ್ಸ್ಟ್ರಾ ಟೇಕ್ಸ್ ತೊಗೊಳಂಗಿಲ್ಲ ಅದನ್ನೆಲ್ಲವನ್ನು ಸ್ಯಾಟಿಸ್ಫೈ ಮಾಡಿದವರು ಅಂದ್ರೆ ಅನಿಲ್ ಬಹಳ ಬ್ಯೂಟಿಫುಲ್ ಆಗಿ ಮಾಡಿದ್ರು ನೀವೆಲ್ಲರೂ ನೋಡಿದಿರಿ ರಾಮಾಶ್ಯಾಮಾ ಬಾಮಾ ನಂತರ ನಾನು ಸತ್ಯವಾನ್ ಸಾವಿತ್ರಿ ಮಾಡಿದ ಅಗೈನ್ ಒಂದು ವೆರಿ ಪವರ್ಫುಲ್ ರೋಲ್ ಇತ್ತು ಆ ಕಾಮಿಡಿಯಲ್ಲಿ ಅದನ್ನು ಅದ್ಭುತವಾಗಿ ಮಾಡಿದ್ರು ಈಗ ಐ ಆಮ್ ವೆರಿ ಹ್ಯಾಪಿ ಟು ಕ್ಯೂರ್ ಇಟ್ಸ್ ಅ ಬ್ಲಾಕ್ ಕಾಮಿಡಿ ಪರ್ಫೆಕ್ಟ್ ಆಗಿ ಸೂಟ್ ಆಗುತ್ತೆ ಅನಿಗೆ ಡೆಫನೆಟ್ ಆಗಿ ಚೆನ್ನಾಗಿರುತ್ತೆ ಅನ್ಸುತ್ತೆ ಅಂಡ್ ಈ ಟ್ರೈಲರ್ ಅನ್ನು ಲೈಕ್ ಈಗ ನಾವ್ಯಾರೋ ಮೀಟ್ ಮಾಡ್ತಿಲ್ಲ ಹಾಯ್ ಆಮ್ ರಮೇಶ್ ಅವರು ಮಾಡ್ತಿಲ್ಲ ಈ ಹ್ಯಾಂಡ್ ಶೇಕ್ ಇದೆಯಲ್ಲ ಥರ ಒಂದು ಟ್ರೈಲರ್ ಅನ್ನೋದು ಇಟ್ ಇಸ್ ಹೌ ಯು ಇಂಟ್ರೊಡ್ಯೂಸ್ ಸೆಲ್ಫ್ ಟು ದ ಆಡಿಯನ್ಸ್ ಇದು ಆಡಿಯನ್ಸ್ಗೆ ಸಿಗುವಂಥ ಮೊದಲನೇ ಹ್ಯಾಂಡ್ ಶೇಕ್ ಒಂದು ಚಿತ್ರದ ಬಗ್ಗೆ ಒಂದು ಫಸ್ಟ್ ಇಂಪ್ರೆಷನ್ ಮೊದಲನೇ ಅನಿಸಿಕೆ ಅಂತ ಫಾರ್ಮ್ ಆಗೋದೇ ಒಂದು ಟ್ರೈಲರ್ ಇಂದ ಹಾಗಾಗಿ ಟ್ರೈಲರ್ ಬಹಳ ಮುಖ್ಯ ಆಗುತ್ತೆ ಅದೇ ಮುಖ್ಯವಾದ ಇನ್ವಿಟೇಷನ್ ಆಗುತ್ತೆ ಈ ಚಿತ್ರವನ್ನ ನೋಡ್ಬೇಕಾ ನೋಡಬಾರ್ದಾ ಅಂತ ಆಡಿಯನ್ಸ್ ಡಿಸೈಡ್ ಮಾಡಕ್ ಮುಖ್ಯವಾದ ಕಾರಣ ಒಂದು ಟ್ರೈಲರ್ ಆಗುತ್ತೆ ಅದನ್ನ ನೋಡಿದಾಗ ಆನಂದ್ ಯು ಡನ್ ಅ ಫ್ಯಾಬರಸ್ ಜಾಬ್ ಅನ್ಸುತ್ತೆ ಇಷ್ಟ ಆಗ್ತದೆ ಇವರು ಎಲ್ಲೂ ನೋಡಿ ಇಲ್ಲಿ ನೋಡಿ ಇದೊಂದು ಸ್ಮಾಲ್ ಸೆಟ್ ಅಪ್ ಅಂತ ಅನಿಸ್ಬೋದು ಬಟ್ ಅದೊಂದು ಥಿಂಕಿಂಗ್ ಇದೆ ಆ ಡಿಸೈನ್ ನೋಡಿ ಈ ಫಾಂಟ್ ನೋಡಿ ಎಲ್ಲದರ ಹಿಂದೆ ಯಾರೋ ಯೋಚನೆ ಮಾಡ್ತಿದ್ದಾರೆ ದರ್ ಇಸ್ ಅ ಮೈಂಡ್ ಬಿಹೈಂಡ್ ಅಂತ ಅನ್ಸುತ್ತೆ ಐ ಥಿಂಕ್ ಇಟ್ಸ್ ಯು ಈ ನೀವು ಕಾಂಪೇರ್ ಮಾಡಿದಾಗಲೇ ಗೊತ್ತಾಗ್ತಿದೆ ಆ ಥರ ಒಬ್ರು ಡೈರೆಕ್ಟರ್ ಬಹಳ ಮುಖ್ಯ ಸಂಸ್ ಮೈಂಡ್ ಟು ಎವ್ರಿಥಿಂಗ್ ಇನ್ ಅ ಫಿಲ್ ಅದನ್ನ ಅದ್ಭುತವಾಗಿ ಅಂತ ಇಬ್ರು ಹೀರೋಯಿನ್ಸ್ ಆಗಲಿ ಅನಿ ಅಫ್ಕೋರ್ಸ್ ಟಾಕ್ಟ್ ಅಬೌಟ್ ಇಟ್ ಕರೆಕ್ಟ್ ಟೈಮ್ಗೆ ದುಡ್ಡು ಕೊಡುವಂಥ ಪ್ರೊಡ್ಯೂಸರ್ ಅಂತೆ ಮೇಡಮ್ ಆ್ಯಂಡ್ ಆನ್ಶ್ ಕೊಟ್ಬಿಡಿ ಭಾಳ ಮುಖ್ಯ ಪ್ಲೀಸ್ ಈ ಪ್ರೊಡ್ಯೂಸರ್ ಇರಬೇಕು ಒಳ್ಳೆ ಡೈರೆಕ್ಟರ್ ಸಿಕ್ಕಿದ್ದಾರೆ ಇಡೀ ತಂಡವೇ ಲವಲವಿಂದ ಮಾಡಿದ್ದಾರೆ ಸಿ ಇದು ಹೊಸ ಫ್ಲೇವರ್ ಬರ್ತಿರುವಂತಹ ಚಿತ್ರಗಳ ಮಧ್ಯೆ ಇದು ಬೇರೆ ತರ ಒಂದು ಚಿತ್ರ ಆಗುತ್ತೆ ಒಂದು ಬೇರೆ ತರ ಮನರಂಜನೆ ಆಗುತ್ತೆ ಕಾಮಿಡಿ ಇದೆ ಬಟ್ ಬೇರೆ ತರ ಕಾಮಿಡಿ ಅಂತ ಒಂದು ಫೀಲ್ ಬರ್ತಾ ಇದೆ ಇದು ಬಹಳ ಮುಖ್ಯ ಅನ್ಸುತ್ತೆ ಟೀಮ್ ಶಿವಮಣಿ ಅವರು ಇವರು ಎಂತ ಶಾರ್ಟ್ಸ್ ಗೊತ್ತಾ ಶಿವಮೊಗ್ಗಿ ಡೈರೆಕ್ಟರ್ ಆಗಿದ್ದ ಆ ಕಾಲದಲ್ಲಿ ಶಿವಮಣಿ ಶಾರ್ಟ್ಸ್ ಬಗ್ಗೆ ಡಿಸ್ಕಶನ್ ಆಗೋದು ಅಷ್ಟು ಅದ್ಭುತವಾದ ಡೈರೆಕ್ಟರ್ ಶಿವಮಣಿ ಒಳ್ಳೆ ರೋಲ್ ಮಾಡಿದರೆ ಗೊತ್ತಾಯ್ತು ಟು ಆಲ್ ದರ್ಸ್ ಟು ದಂಟೈರ್ ಕ್ರೂ ಆಲ್ ದ ಬೆಸ್ಟ್ ಆಲ್